ಸ್ನೇಹಿತರೆ, ಮುಸ್ಲಿಮರ ನೆಲದಲ್ಲಿ ನಮ್ಮ ಹಿಂದೂ ದೇವಾಲಯ ಅಂದರೆ ಅರಬ್ಬರ ನೆಲದಲ್ಲಿ ಹಿಂದೂ ಮಂದಿರವನ್ನು ಫೆಬ್ರವರಿ 14ರಂದು ಅಬುಧಾಬಿಯಲ್ಲಿ ಬೋಚಸನ್ವಾಸಿ ಅಕ್ಷರ ಪುರುಷೋತ್ತಮ ಸ್ವಾಮಿನಾರಾಯಣ ಸಂಸ್ಥೆ ಅಥವಾ BAPS society ನಿರ್ಮಿಸಿರುವ ವಿಸ್ತಾರವಾದ ಹಿಂದೂ ದೇವಾಲಯವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಉದ್ಘಾಟಿಸಿದ್ದಾರೆ. ಅರಬ್ಬರ ನಾಡಿನಲ್ಲಿ ನೆಲೆಸಿರುವ ಹಿಂದೂಗಳಿಗೆಂದು ಹಿಂದೂ ಮಂದಿರವನ್ನು ಕಟ್ಟಲಾಗಿದೆ. ವಿದೇಶದಲ್ಲಿ ನೆಲೆಸಿರುವ ಅಪಾರ ಹಿಂದೂಗಳಿಗೆ ಸಂತಸ ತಂದಿದೆ. ಇದು UAEನಲ್ಲಿ ಉದ್ಘಾಟನೆಗೊಂಡ ಎರಡನೇ ಅತಿದೊಡ್ಡ ಹಿಂದೂ ದೇವಾಲಯವಾಗಿದೆ. ಮಾರ್ಚ್ 1ರಂದು ಸಾರ್ವಜನಿಕರಿಗೆ ತೆರೆಯಲಾಗುವ ದೇವಾಲಯದ ಸಮರ್ಪಣೆ ಸಮಾರಂಭಕ್ಕೂ ಪ್ರಧಾನಿ ಮೋದಿ ನೇತೃತ್ವ ವಹಿಸಲಿದ್ದಾರೆ. ಸ್ನೇಹಿತರೆ, ಈ ದೇವಸ್ಥಾನದ ವೈಶಿಷ್ಟ್ಯವೇನೆಂದರೆ ಈ ದೇವಾಲಯ ಅಬುಧಾಬಿಯ ಮೊದಲ ಹಿಂದೂ ಕಲ್ಲಿನ ದೇವಾಲಯವಾಗಿದ್ದು, ಭಾರತೀಯ ಸಂಸ್ಕೃತಿಯ ವಿಶಿಷ್ಟ ಮಿಶ್ರಣ ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸ್ ಗುರುತನ್ನು ಹೊಂದಿದೆ. ಅಬುಧಾಬಿ ಹಿಂದೂ ಮಂದಿರದ ನಿರ್ಮಾಣ ಕಾರ್ಯವನ್ನು ಭಾರತದ ಬಾಪ್ಸ್ ಸಂಸ್ಥೆಯು ನೋಡಿಕೊಳ್ಳುತ್ತಿದೆ. ಈ ವಿಶಾಲ ಮಂದಿರದಲ್ಲಿ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಸೇರಿ ಹಲವು ಧಾರ್ಮಿಕ ಗ್ರಂಥಗಳು, ರಾಮ, ಕೃಷ್ಣ, ಶಿವ, ವಿಷ್ಣು, ಅಯ್ಯಪ್ಪ ಸ್ವಾಮಿ ಸೇರಿ 7 ದೇವರುಗಳ ಮೂರ್ತಿ ಪ್ರತಿಷ್ಠಾಪನೆಗೊಳ್ಳಲಿದೆ. ಈ ಮಂದಿರವನ್ನು ಭಾರತದಿಂದ ಆಗಮಿಸಿರುವ 2000ಕ್ಕೂ ಹೆಚ್ಚಿನ ಕರಕುಶಲ ಶಿಲ್ಪಿಗಳು 25,000ಕ್ಕಿಂತ ಹೆಚ್ಚು ಕಲ್ಲುಗಳ ಕಲ್ಲಿನ ತುಂಡಿನಿಂದ ನಿರ್ಮಿಸುತ್ತಿದ್ದಾರೆ. 7 ಎಮಿರೇಟ್ಸ್ ಅಂದರೆ 7 ರಾಜ್ಯವನ್ನು ಸೂಚಿಸುತ್ತದೆ. ಈ ಮಂದಿರದ ಗೋಡೆಗಳಲ್ಲಿ ಭಾರತೀಯ ಮತ್ತು ಅರಬ್ ಸಂಸ್ಕೃತಿ ಬಿಂಬಿಸುವ ಹಲವು ಚಿತ್ರಗಳ ಕೆತ್ತನೆಗಳು ಇದ್ದು, ಸ್ವಾಮಿಗಳು ಮತ್ತು ಅರಬ್ ನಾಗರಿಕರು ಪರಸ್ಪರ ಕೈ ಹಿಡಿದು ನಿಂತಿರುವ ಶಿಲ್ಪಕಲೆ ಸಂಯುಕ್ತ ಅರಬ್ ಸಂಸ್ಥಾನದ ಧಾರ್ಮಿಕ ಭಾವೈಕ್ಯತೆ ಮತ್ತು ಪರಸ್ಪರ ಸಹೋದರತೆಯನ್ನು ವಿಶ್ವಕ್ಕೆ ಚಿತ್ರದ ಮೂಲಕ ಶಾಂತಿ ಮತ್ತು ಸಾಮರಸ್ಯದ ಒಂದೊಳ್ಳೆ ಗಟ್ಟಿ ಸಂದೇಶ ನೀಡುತ್ತಿದೆ. UAEಯಲ್ಲಿರುವ ಅನೇಕ ಮಸೀದಿಗಳಿಗೆ ಇತರ ಎಲ್ಲ ಧರ್ಮದವರು ಪ್ರವೇಶ ಇರುವ ಹಾಗೆ ಈ ಮಂದಿರಕ್ಕೆ ಎಲ್ಲ ಇತರ ಧರ್ಮದವರಿಗೆ ಪ್ರವೇಶ ಕಲ್ಪಿಸಲಾಗಿದೆ. ಮಂದಿರಕ್ಕೆ ಇರುವ ವಿಶಾಲವಾದ 23 ಎಕರೆ ಭೂಮಿಯನ್ನು ಈಗಿನ ಆಡಳಿತಾಧಿಕಾರಿ ದೊರೆ Sheikh Mohammed bin Zayed Al Nahyan ನೇತೃತ್ವದ ಅಬುಧಾಬಿ ಸರ್ಕಾರ ಕಲ್ಪಿಸಿಕೊಟ್ಟಿದ್ದು, ಅದರ 14 ಎಕರೆ ಭೂಮಿಯಲ್ಲಿ ಮಂದಿರ, culture centre, prayer halls, exhibition centre, learning area, kids playing area, food court, book shop ಮುಂತಾದವುಗಳು ನಿರ್ಮಾಣಗೊಳ್ಳುತ್ತಿದ್ದು, ಮಂದಿರದ ಪ್ರವೇಶ ಸ್ಥಳದಲ್ಲಿ ಪವಿತ್ರ 3 ನದಿಗಳಾದ ಗಂಗಾ, ಯಮುನಾ, ಸರಸ್ವತಿ ಸಂಗಮದ ಕಲ್ಪನೆಯನ್ನು ಕೂಡ ಅಳವಡಿಸಿಕೊಂಡಿದ್ದಾರೆ. ಈ ಮಂದಿರ ನಿರ್ಮಾಣಕ್ಕೆ ಬೇಕಾದ ಪಿಂಕ್ ಬಣ್ಣದ ಕಲ್ಲನ್ನು ರಾಜಸ್ಥಾನದಿಂದಲೂ ಮತ್ತು ಬಿಳಿಯ ಬಣ್ಣದ ಮಾರ್ಬಲ್ ಇಟಲಿ ದೇಶದಿಂದಲೂ ತರಿಸಿ ಬಹಳ ಸುಂದರವಾಗಿ ಮಂದಿರ ನಿರ್ಮಾಣ ಮಾಡಿದ್ದಾರೆ. ಈ ಮಂದಿರವು 700 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಳ್ಳುತ್ತಿದೆ.
2024ರ ವರ್ಷ ಹಿಂದೂಗಳಿಗೆ ಹರ್ಷ ತಂದಿದೆ. ಹೊಸ ವರ್ಷದ ಮೊದಲ ತಿಂಗಳಲ್ಲೇ ಅಯೋಧ್ಯೆ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆಯ ಸಂತಸ ಒಂದು ಕಡೆಯಾದರೆ, ಎರಡನೇ ತಿಂಗಳಲ್ಲಿ ಮುಸ್ಲಿಮರ ನೆಲದಲ್ಲಿ ಮೊಟ್ಟ ಮೊದಲ ಐತಿಹಾಸಿಕ ಹಿಂದೂ ದೇವಾಲಯ ಲೋಕಾರ್ಪಣೆ ಕಣ್ತುಂಬಿಕೊಳ್ಳುವ ಸೌಭಾಗ್ಯ ಹಿಂದೂಗಳಿಗೆ ಒಲಿದು ಬಂದಿದೆ. ಮುಸ್ಲಿಮರ ನೆಲದಲ್ಲಿ ಲೋಕಾರ್ಪಣೆಗೊಳ್ಳುತ್ತಿರುವ ಮೊದಲ BAPS Hindu ದೇವಾಲಯ ಎಂಬ ಹೆಗ್ಗಳಿಕೆ ಈ ದೇವಾಲಯ ಪಾತ್ರವಾಗಲಿದೆ. ಈ ದೇವಾಲಯವು ಭಾರತದ ಹೊರಗಿನ ಅತ್ಯಂತ ದೊಡ್ಡ ಮತ್ತು ಅತ್ಯಂತ ಸುಂದರವಾದ ಹಿಂದೂ ದೇವಾಲಯಗಳಲ್ಲಿ ಒಂದಾಗಿದೆ. ಪಶ್ಚಿಮ ಏಷ್ಯಾದ ಅತಿದೊಡ್ಡ ಹಿಂದೂ ದೇವಾಲಯ ಕೂಡ ಹೌದು.